ಹೆಡ್ಗೆವಾರದೊಂದು ಸಂಕಲ್ಪ ಇತ್ತು, ನೂರು ವರ್ಷಕ್ಕೆ R S S dissolve ಆಗಬೇಕಂತ, ವಿಸರ್ಜನೆ ಆಗಬೇಕು ಅಂತ. ಅತಿಯಾದ ಕಮ್ಯುನಲ್ ಮಾಡಿದರೆ, ಗಲಾಟೆ ಮಾಡಿದರೆ ಜನರೇ ಉಲ್ಟಾ ಹೊಡಿಬೋದು ಹೇಳುವಂಥ ಸಣ್ಣ ಭಯ ಅವರಿಗುಂಟು. ಹಾಗಾಗಿ ನನ್ನ ಲೆಕ್ಕದಲ್ಲಿ ಅಂಥವ್ರನ್ನೆಲ್ಲ ಮೂಲೆಗೆ ತಳ್ತಾ ಇದ್ದಾರೆ. ಅದರ ಮೊದಲ ತೆಪ್ಪೆ ತೊಗಾಡಿಯ, ವಿನಯ್ ಕಟಿಯಾರ್, ಉಮಾಭಾರತಿ, Karnataka ಕ್ಕೆ ಬಂದರೆ ಅನಂತ ಹೆಗಡೆಯವರು, ನಿಮ್ಮ ಸಿ ಟಿ ರವಿ, ಪ ಪ್ರತಾಪ್ ಸಿಂಹ, ಇವರದ್ದು ಏನಂತಂದರೆ RSS ಎಲ್ಲೂ ಸಿಕ್ಕಾಕೊಳ್ಬಾರ್ದು. ಯಾಕೆಂದರೆ ನಾಲ್ಕು ಸಾರಿ ಬ್ಯಾನ್ ಆಯಿತು, ಇನ್ನು ಮುಂದೆ ಆಗಬಾರ್ದು. ಹಿಂದೂ ರಾಷ್ಟ್ರ ಮತ್ತು ಅಖಂಡ ಭಾರತ ಹೇಳುವಂಥ ಗೊಂದಲದ ಎರಡು ಸ್ಟೇಟ್ಮೆಂಟ್ ಉಂಟು. ಹಿಂದೂ ರಾಷ್ಟ್ರ ಹೇಳಿದರೆ ಅಖಂಡ ಭಾರತ ಆಗುದಿಲ್ಲ, ಯಾಕೆಂದರೆ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗ್ತದೆ. ನೂರು ವರ್ಷದ ನಂತರದ ದಿನಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತನ್ನು ಮತ್ತು ಬಜರಂಗ ದಳವನ್ನು RSS dissolve ಮಾಡ್ತದೆ ಅಂತ ನನ್ನ ಒಂದು ಊಹೆ. ಆ ರೀತಿಯ ಸಂಸ್ಕಾರವನ್ನು RSS ಅದರ ಸ್ವಯಂ ಸೇವಕರಿಗೆ ಕೊಟ್ಟದ್ದು ನಿಜ ಆಗಿದ್ದಿದ್ರೆ, ಅದು ಯಶಸ್ವಿ ಆಗುವುದಾದರೆ, ಇವತ್ತು ಅದರಿಂದನೇ ಮೂಡಿ ಬಂದಂತಹ ಭಾರತೀಯ ಜನತಾ ಪಕ್ಷ ಇಷ್ಟು ಭ್ರಷ್ಟಾಚಾರವನ್ನು ಮಾಡಿದ್ದು ಹೇಗೆ, ಇಷ್ಟು ಸುಳ್ಳುಗಳನ್ನು ಹೇಳಿದ್ದು ಹೇಗೆ? ಅದರ ಉದ್ದೇಶವೇ ಭಾರತದಲ್ಲಿ ಹಿಂದುತ್ವದ ಆಧಾರಿತ ರಾಜಕಾರಣವನ್ನು ಮಾಡುವುದು, ಸಂಪತ್ತನ್ನು ಕ್ರೋಢೀಕರಣ ಮಾಡುವುದು.
ವೀಕ್ಷಕರೇ, RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ. ಇಲ್ಲಿ ಸ್ವಯಂ ಸೇವಕ ಎನ್ನುವ ಶಬ್ದ ಇದೆಯಲ್ಲ, ಅದೇ Congress ನಿಂದ ಎರವಲು ಪಡೆದದ್ದು. ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲು ಸ್ವತಂತ್ರ ಹೋರಾಟ ಸಮಯದಲ್ಲಿ Congress ಗೆ ಯುವಕರನ್ನು ಸೇರಿಸಲಿಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಮಂಡಲ್ ಅಂತ ಒಂದಿತ್ತು. ಆ ಮಂಡಲ್ನಲ್ಲಿ ಪ್ರಮುಖರಾಗಿ ಯುವಕರನ್ನು ಸೇರಿಸುವ ಕಾರ್ಯವನ್ನು ವಹಿಸಿಕೊಂಡವರೇ ಈ ಕೇಶವ್ ಹೆಡಗೇವಾರ್. ಹೌದು, ಆ ಭಾಗದಲ್ಲಿದ್ದರು. ಅಲ್ಲಿಂದ ಹೊರಗೆ ಹೋಗುವಾಗ ಈ ಸ್ವಯಂ ಸೇವಕ ಶಬ್ದವನ್ನು ತೆಗೆದುಕೊಂಡು ಹೋದರು ಮತ್ತು ಆ ಸ್ವ ರಾಷ್ಟ್ರೀಯ ಸ್ವಯಂ ಸೇವಕವನ್ನು ಸ್ಥಾಪಿಸಿದರು. ಅದೀಗ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಸೊ ಎಂ ಜಿ ಹೆಗಡೆ ಅವರೇ, ನೀವು ರಾಷ್ಟ್ರೀಯ ಸ್ವಯಂ ಸೇವಕದ ಭಾಗ ಆಗಿದೆ, ಅದರ ಅದರ ಬೇರೆ ಬೇರೆ ಸಂಘಟನೆಗಳಲ್ಲಿ ಇದ್ದವರು. ಈ ಹಿನ್ನೆಲೆಯಲ್ಲಿ ಇದನ್ನು ನೀವು ಅವರ ಶತಮಾನೋತ್ಸವ ಸಂಭ್ರಮವನ್ನು ಸಂಭ್ರಮ ಅಂತ ಅಂದ್ಕೊಳ್ತೀರಾ ಹೇಗೆ?
ಅಲ್ಲ, ಒಂದು ಸಂಘಟನೆಗೆ ಅವರಿಗೆ ನೂರು ವರ್ಷ ಆಗುವಾಗ ಅವರಿಗೆ ಸಂಭ್ರಮ ಸಹಜ, ಅವರವರ ಸ್ವಾತಂತ್ರ್ಯ. ಆದರೆ ಸಂಘಟನೆಗಳ ಚಿಂತನೆ ಮತ್ತು ಕಾರ್ಯಕ್ರಮಗಳು ಹೇರ್ಬೆ ಸಾರ್ವಜನಿಕವಾಗಿ ಮೂಡಿ ಬರುವಾಗ ಅದು ಹೇಗಿರಬೇಕು, ಹೇಗಿರಬಾರ್ದು ಹೇಳುವ ಟೀಕೆಗೆ ಗೌರವ ಎರಡಕ್ಕೂ ಒಳಗಾಗ್ತದೆ. ಒಳ್ಳೆಯದಾದರೆ ಗೌರವಕ್ಕೆ ಒಳಗಾಗ್ತದೆ, ಇಲ್ಲದ್ರೆ ಟೀಕೆಗೆ ವಿಮರ್ಶೆಗೆ ಒಳಗಾಗಲೇಬೇಕಲ್ವ. ಅದು ಸಾರ್ವಜನಿಕ ಟೀಕೆಗಳನ್ನು ಎದುರಿಸಲೇಬೇಕು. ಈಗ ನೀವು ನನ್ನ ಹತ್ರ ಮಾತಾಡಿ, ನಾನೊಬ್ಬ ಪಬ್ಲಿಕ್ ವ್ಯಕ್ತಿ, ಸಾರ್ವಜನಿಕ ವ್ಯಕ್ತಿ. ನನ್ನ ಮಾತುಗಳಿಗೆ ಈಗ ನಿಮ್ಮ ಚಾನಲಲ್ಲಿ ಬಂದ ಗುಳೆ ಕೆಳಗಡೆ ಸ್ಟಾರ್ಟ್ ಆಗುದಿಲ್ಲ ಬೈಗಳು. ಮೊದಲು ಆರ್ ಎಸ್ ಎಸ್ನಲ್ಲಿ ಇದ್ದ, ನೋಡಿದ, ಅನುಭವಿಸಿದ ವಿಷಯಗಳಿಗೆ ಇವತ್ತು ತುಲನೆ ಮಾಡಿ ನೋಡುವಾಗ RSS ವೀಕ್ ಆಗಿದೆ ಅಂತ ನೂರು ವರ್ಷಕ್ಕೆ. ಯಾವುದರಲ್ಲಿ? ಸಂಘಟನಾತ್ಮಕವಾಗಿ, ಅಧಿಕಾರ ಮತ್ತು ಸಂಪತ್ತು ಕ್ರೋಢೀಕರಣದಲ್ಲಿ ಟಾಪ್ ಆಗಿದೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಅವತ್ತು ಮೂವತ್ತು ವರ್ಷಗಳ ಇಪ್ಪತ್ತು ವರ್ಷಗಳ ಹಿಂದೆ ಹೋಗಿ ನೀವು Mangalore ಮಹಾನಗರ ಪಾಲಿಕೆ ವಿಜಯದಶಮಿಗಳ ಸಂದರ್ಭಗಳಲ್ಲಿ ನಡೀತಾ ಇದ್ದಂಥ ಪಥಸಂಚಲನದ ದೃಶ್ಯವನ್ನ ಯಾರಾದರೂ video ಮತ್ತು ಫೋಟೋಗಳಿದ್ರೆ ನೋಡಿ ನೀವು. ನಾಲ್ಕು ಮಾರ್ಗದಿಂದ ಸಾವಿರಾರು ಜನ ಸೇರಿ ಗಣವೇಶಧಾರಿಗಳು ನೆಹರು ಮೈದಾನಕ್ಕೆ ಹೋಗಿ ಸೇರುವ ಒಂದು ಅದ್ಭುತ ಅಷ್ಟು ಜನ ಸೇರ್ತಿದ್ರು. ಈಗ Mangalore ಬಿಡಿ, ಎಲ್ಲಿಯೂ ಕೂಡ ಆ ರೀತಿಯ ಕಾರ್ಯಕ್ರಮ ಮಾಡಲಿಕ್ಕೆ ಆಗುದಿಲ್ಲ. ಎಲ್ಲರನ್ನು ಸೇರಿಸಿ ಎಲ್ಲಿಯೋ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವ ಸ್ಥಿತಿಗೆ ಬಂದಿದೆ ಒಂದು. ಸೊ ಸಂಘಟನಾತ್ಮಕವಾಗಿ ಶಾಖಾ ಪರಂಪರೆಯಲ್ಲಿ ವಯಸ್ಸಾದವರು ಮತ್ತೆ ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗುವಂತ ಕೇಂದ್ರ ಪರಿ ಆಗಿ ಪರಿವರ್ತನೆ ಆಗ್ತಾ ಉಂಟು. ಇದು ಎಲ್ಲ ಸಂಘಟನೆ, ಸಂಸ್ಥೆ, ವ್ಯಕ್ತಿ ಎಲ್ಲರಿಗೂ ನಿಸರ್ಗ ನಿಯಮ. ಒಂದು ಹುಟ್ಟು, ಒಂದು ಬದುಕು, ಒಂದು ಮರಣ ಇದ್ದ ಹಾಗೆ ಒಂದು ಸಂಸ್ಥೆಗೂ ಕೂಡ ಒಂದು ಆಯುಷ್ ಅಂತ ಇರ್ತದೆ. ಆರ್ಯ ಸಮಾಜ ಐವತ್ತ ಎರಡು ದೇಶಗಳಲ್ಲಿತ್ತು, ದೊಡ್ಡ ಸಂಘಟನೆ ಆಗಿತ್ತದು ಒಂದು ಕಾಲಘಟ್ಟದಲ್ಲಿ. ಇವತ್ತು ನೋಡಿ, ಆರ್ಯ ಸಮಾಜ ಅಂದರೆ ಒಂದು ಬಿಲ್ಡಿಂಗ್, ಅದರ ಒಂದು ನೋಡ್ಕೊಳ್ಳಿಕ್ಕೆ ಮ್ಯಾನೇಜರು, ಅಲ್ಲಿ ಏನೋ ಕಾರ್ಯಕ್ರಮಗಳಾಗ್ತದೆ ಸಣ್ಣ ಪುಟ್ಟದ್ದು ಬಿಟ್ಟರೆ ಅದು ಇಲ್ಲ, ಹಾಗೇನೆ ಆಗ್ತದೆ ಇದು ಕೂಡ. ಆದರೆ ಬ ಬೆಳೆದದ್ದು ಎಲ್ಲಿ ಕೇಳಿದರೆ ವೈಚಾರಿಕವಾಗಿ ಅವರ ವಿಚಾರವನ್ನು ದೇಶದಲ್ಲಿ ಸ್ಪ್ರೆಡ್ ಮಾಡುವಲ್ಲಿ ಅವರು ಬೆಳೆದಿದ್ದಾರೆ. ಇವತ್ತು RSS ಏನು ಹೇಳಿತು? ಸೋತಿತ್ತು ಹೇಳಲಿಕ್ಕೆ ನಾನು ಕಾರಣ ಇದು. ಏನು ಹೇಳಿತು? ನಾವು ವ್ಯಕ್ತಿ ಸಂಸ್ಕಾರವನ್ನು ಕೊಡ್ತೇವೆ. ಸಿ ವ್ಯಕ್ತಿ ಸಂಸ್ಕಾರವನ್ನು ಕೊಟ್ಟು ಆದರ್ಶವನ್ನು ತುಂಬುವ ಜನರನ್ನಾಗಿ ಮಾಡ್ತೇವೆ, ನಾನ್ ಪಾಲಿಟಿಕಲಿ, ರಾಜಕೀಯ ರಹಿತವಾಗಿ. ಆ ರೀತಿಯ ಸಂಸ್ಕಾರವನ್ನು RSS ಅದರ ಸ್ವಯಂ ಸೇವಕರಿಗೆ ಕೊಟ್ಟದ್ದು ನಿಜ ಆಗಿದ್ದಿದ್ರೆ, ಅದು ಯಶಸ್ವಿ ಆಗುವುದಾದರೆ, ಇವತ್ತು ಅದರಿಂದನೇ ಮೂಡಿ ಬಂದಂತಹ ಭಾರತೀಯ ಜನತಾ ಪಕ್ಷ ಇಷ್ಟು ಭ್ರಷ್ಟಾಚಾರವನ್ನು ಮಾಡಿದ್ದು ಹೇಗೆ? ಇಷ್ಟು ಸುಳ್ಳುಗಳನ್ನು ಹೇಳಿದ್ದು ಹೇಗೆ?
ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ನಾವು ರಾಷ್ಟ್ರೀಯ ಪಕ್ಷ ಅಂತ ಪಕ್ಷ ರಾಜಕಾರಣದಲ್ಲಿ ಇಲ್ಲ, ರಾಜಕಾರಣದಲ್ಲಿ ನಾವಿಲ್ಲ, ನಮಗೆ ಹಿಂದುತ್ವಕ್ಕೆ ಯಾರು ಬೆಂಬಲ ಕೊಡ್ತಾರೆ ಅವರನ್ನೆಲ್ಲ ನಾವು ಬೆಂಬಲಿಸ್ತೀವಿ ಅಂತ ಹೇಳುವಂಥ ನೀವು ಅದನ್ನು ನೀವು bjp ಯೊಂದಿಗೆ ಯಾಕೆ ತುಲನೆ ಮಾಡ್ತೀರಿ?
ಅದೊಂದು ಅಪ್ಪಟ ಸುಳ್ಳು ಹೇಳಿಕೆ. ನೀವು RSSನ ಎಲ್ಲ ದಾಖಲೆಗಳನ್ನು ನೋಡಿ, ಅವರ ವಿಕಿಪೀಡಿಯಾ ರೆಕಾರ್ಡ್ಸ್ ನೋಡಿ, ಎಲ್ಲ ಕಡೆಯೂ ಅವರ ಸಹ ಸಂಘಟನೆಗಳಲ್ಲಿ ಭಾರತೀಯ ಜನತಾ ಪಕ್ಷವು ಇದೆ, ಲಿಸ್ಟಲ್ಲೇ ಇದೆ. ಎರಡನೇದು, ಹಿಂದೂ ಮಹಾಸಭಾದಿಂದ ಜನಸಂಘ ಆಗುವಾಗಲೇ RSS ರಾಜಕೀಯ ಘಟಕವಾಗಿ ಅದನ್ನು ಒಪ್ಪಿಕೊಂಡಿದೆ. ಆಗ ಹೇಳಿಕೊಂಡು ಬಂದದ್ದೇನು ಅಂದರೆ, ನಾವು ಅದಕ್ಕೆ ಮಾರ್ಗದರ್ಶನ ಕೊಡ್ತೇವೆ ಅಂತ ಅಷ್ಟೇ. ಆದರೆ ನಾನೊಂದು ಕೇಳ್ತೇನೆ, ನೀವು ಬರೀ ಮಾರ್ಗದರ್ಶಕರಾಗುವುದಾದ್ರೆ ದತ್ತಾತ್ರೇಯ ಹೊಸಬಾಳೆಯವರನ್ನು ನೀವು bjp ಗೆ ರಾಷ್ಟ್ರೀಯ ಸಂಘಟನೆ, ಒಂದೊಂದು ಸಂಘಟನೆಗೆ ರಾಷ್ಟ್ರೀಯ ಪ್ರಾಂತ ಮಟ್ಟ, ಜಿಲ್ಲಾ ಮಟ್ಟದಲ್ಲೂ ಕೆಲವೊಮ್ಮೆ RSSನ ಪ್ರಚಾರಕನ್ನ bjp ಗೆ ಕೊಡ್ತದೆ. ಉದಾಹರಣೆಗೆ ದತ್ತಾತ್ರೇಯ ಹೊಸಬಾಳೆಯವರು ಹಾಗೆ ಸಂಘಟನಾ ಕಾರ್ಯದರ್ಶಿಯಾಗಿದ್ದರು ಸ್ವಲ್ಪ ಸಮಯ. ಕ್ಕಿಂತ ಮೊದಲೇ ತುಂಬ ಜನರಿದ್ದಾರೆ, ಬಹುಶಃ ಗೋವಿಂದಾಚಾರ್ಯರು ಕೂಡ. ಇತ್ತೀಚೆಗೆ ಅರುಣ್, ನಂತರ ಅರುಣ್ ಕುಮಾರ್ ಅಂತ ಬಿ ಎಲ್ ಸಂತೋಷ್ ಕೂಡ ಇದ್ದಾರೆ. ಈ ರವಿಕುಮಾರ್ ಅಂತ ಈಗ ಎಮ್ ಎಲ್ ಸಿ ಏನಿದ್ದಾರೆ, ಬಹುಶಃ ಅವರು ಕೂಡ ಹಾಗೆ ಹೋದವರು. ಅದು ತುಂಬ ಇದ್ದಾರೆ, ನೀವು ಲಿಸ್ಟ್ ತೆಗೆದ್ರೆ ಸಿಗ್ತದೆ. ಹಾಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ, ನೀವು ಎಲ್ಲ ಪಕ್ಷವೂ ಒಂದೇ ಆದರೆ ನೀವು bjp ಗೆ RSSನ ಪ್ರಚಾರ ಸಂಘಟನಾ ಕಾರ್ಯದರ್ಶಿ ಜವಾಬ್ದಾರಿ ಕೊಟ್ಟು ಅಲ್ಲಿಗೆ ಕಳಿಸ್ತೀರಿ, ಜೊತೆಗೆ ನಿಮ್ಮ ಪರಿವಾರ ಬೈಠಕಿಗೆ ಅವರು ಬಂದು ಕೂತ್ಕೊಳ್ತಾರಲ್ಲ, ಪುನಃ ಅಲ್ಲಿ ಹೇಳ್ತಾರೆ ಅವರು ಆಹ್ವಾನಿತರು ಮಾತ್ರ. ಇದೆಲ್ಲ ಏನು ಗೊತ್ತಾ, ತೀರಾ ಯಾರಿಗೂ ಅರ್ಥ ಆಗೋದಿಲ್ಲ ಹೇಳುವ ಲೆವೆಲಲ್ಲಿ ಇವರು ಮಾತಾಡ್ತಾರೆ. ಈಗ ರಾಜಕೀಯವಾಗಿ ನೀವು ಅದಿಲ್ಲ ಅಂತಾದರೆ ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲೆಲ್ಲ ನಮ್ಮ ಚಳುವಳಿ ಆದದ್ದು, ನಮ್ಮ ಅಣ್ಣಾ ಹಜಾರೆದು ಆ ಟೈಮ್ ಇದು. ನೀವು ಅಖಿಲ ಭಾರತ ಪ್ರಾಂತ ಸಭಾದ ಆ್ಯನ್ಯುವಲ್ ರಿಪೋರ್ಟ್ ನೋಡಿ, ಪ್ರತಿ ವರ್ಷದ ಆ್ಯನ್ಯುವಲ್ ರಿಪೋರ್ಟ್ ಬರ್ತದೆ, ಅದರಲ್ಲಿ ನೋಡಿ ಆ ಚಳುವಳಿಯ ಗ್ಲಿಂಪ್ಸನ್ನು ಹೇಳ್ತಾರೆ ಸೂಕ್ಷ್ಮವಾಗಿ. ಭಾರಿ ಚಳುವಳಿ ನಡೀತಾ ಉಂಟು ಭ್ರಷ್ಟಾಚಾರದ ವಿರುದ್ಧ, ಮತ್ತು ಆ ವರದಿಯಲ್ಲಿ ಉಂಟು ವಿದೇಶಿ ಫಂಡು ಎಂಥದ್ದು ಸ್ವಿಸ್ ಬ್ಯಾಂಕಿದು ಫಂಡ್ ಬರ್ತದೆ, ಬರಬೇಕು, ಅದುಂಟು, ಮೂಲ ಅಲ್ಲಿ ಉಂಟು, ಗೊತ್ತಾಯ್ತಾ? ಅಣ್ಣಾ ಹಜಾರೆ ಚಳುವಳಿಯನ್ನು ಹೇಗೆ ನಿಯಂತ್ರಿಸಿದೆ ಹೇಳಲಿಕ್ಕೆ RSS ಇಲ್ಲದ್ರೆ ಅದಕ್ಕೂ RSSನ ವರದಿ ಪ್ರಾಮಾಣಿಕವಾಗಿ ಭ್ರಷ್ಟಾಚಾರದ ವಿರುದ್ಧವೇ ಆಗಿದ್ದಿದ್ರೆ ಆ ನಂತರ ಪ್ರತಿ ವರ್ಷವೂ RSSನ ವರದಿಯಲ್ಲಿ ಒಂದು ತುಣುಕಾದರೂ ಭ್ರಷ್ಟಾಚಾರದ ಬಗ್ಗೆ ಇರಬೇಕಿತ್ತಲ್ಲ. karnataka ದಲ್ಲಿ ಭ್ರಷ್ಟಾಚಾರ ಆಗ್ತಾ ಆಯಿತು, ಬೇರೆ ಬೇರೆ ರಾಜ್ಯಗಳಲ್ಲಿ ಭ್ರಷ್ಟಾಚಾರ ಮಾಡಿದರು. ಅವರ B J P national B J ಪಿಯವರು ಫಂಡನ್ನು ತಗೊಂಡು ಭ್ರಷ್ಟಾಚಾರ ಮಾಡಿದ ಕತೆ
ಬೇರೆ ಬೇರೆ ಪಕ್ಷದಲ್ಲಿರುವ ದೊಡ್ಡ ದೊಡ್ಡ ಭ್ರಷ್ಟಾಚಾರಿಗಳನ್ನು ದೊಡ್ಡ ಅವರನ್ನು ಪಕ್ಷಕ್ಕೆ ಕರ್ಕೊಂಡ್ರು.
ಅವರ ಪಕ್ಷಕ್ಕೆ ತಗೊಳ್ತಾರೆ, ಕರೆಕ್ಟು. ಆವಾಗ ಅದ್ರ ಬಗ್ಗೆ RSS ಮಾತಾಡಿದ ಸಿ. ಹಾಗಾಗಿ R S S B J ಪಿಯ ಹೈಕಮಾಂಡ್, ಅದರ ಉದ್ದೇಶವೇ ಭಾರತದಲ್ಲಿ ಹಿಂದುತ್ವದ ಆಧಾರಿತ ರಾಜಕಾರಣವನ್ನು ಮಾಡುವುದು, ಸಂಪತ್ತನ್ನು ಕ್ರೋಢೀಕರಣ ಮಾಡುವುದು. ಇವತ್ತು ಸಾವಿರಾರು ಕೋಟಿ ರೂಪಾಯಿಯ ಡೆಲ್ಲಿಯ ಕಚೇರಿ RSS ಇದು ಕಚೇರಿಯಾಗಿದೆ ಅಲ್ವಾ? ಪ್ರತಿ ಪ್ರಾಂತ ಅಂದರೆ ಪ್ರ ಪ್ರತಿ ರಾಜ್ಯದಲ್ಲಿ ಒಂದು ಕಚೇರಿ ಉಂಟು, ಅನೇಕ ದೇಶದ ಬಹುತೇಕ ಜಿಲ್ಲೆಗಳಲ್ಲಿ ಒಂದೊಂದು ಕಚೇರಿ ಉಂಟು. ಆದರೆ ಎಲ್ಲ ಕಚೇರಿಗಳ ಮೌಲ್ಯಮಾಪನ ನೀವು ಅವರು ಮಾಡಿದರೆ ಎಷ್ಟೋ ಲಕ್ಷ ಕೋಟಿ ಆಗ್ಬೋದು, ಒಂದೆರಡು ಲಕ್ಷ ಕೋಟಿ ಅಂತೂ ಆಗ್ತದೆ. ಈಗ ನಾನು ಕೇಳೋ ಪ್ರಶ್ನೆ, ಇವರೆಲ್ಲ ಸಂಸ್ಕಾರ, ಸಂಸ್ಕೃತಿ, ಸಭ್ಯತೆ, ಆದರ್ಶಗಳನ್ನು ಹೇಳುವವರು ಗುರುದಕ್ಷಿಣೆಯ ಅಂಥೇಳಿ ಗುರುಪೂಜೆಯ ದಿವಸ ಗುರುಪೂರ್ಣಿಮೆ ಗುರುಪೂಜಾ ಕಾರ್ಯಕ್ರಮದಲ್ಲಿ ಗುರುವಂದನ ಮಾಡಿ ಒಂದು ಕವರಲ್ಲಿ ದುಡ್ಡು ಕೊಡ್ತೇವೆ ನಾವು, ಸ್ವಯಂ ಸೇವಕರು ಕೊಡ್ತಾರೆ. ಈ ಇದು ಸತತ ಆರೇಳು ದಶಕಗಳಿಂದ ನಡೆದುಕೊಂಡು ಬಂದಿದೆ. ಈ ಕೋಟಿಗಟ್ಟಲೆ ದುಡ್ಡು ಎಲ್ಲಿಗೆ ಹೋಯ್ತು? R S S is bank account ಇಲ್ಲ, RSS ಅಂತೇಳಿ ಹೆಸರಲ್ಲಿ ಬ್ಯಾಂಕ್ ಅಕೌಂಟ್ ಇಲ್ಲ.
RSS registered ಸಂಸ್ಥೆನೇ ಅಲ್ಲ.
ಹೌದು, ಆಯ್ತಾ, ಬ್ಯಾಂಕ್ ಅಕೌಂಟ್ ಇಲ್ಲ.
ಸೊ ಆದ್ದರಿಂದ ಅದರ ಬ್ಯಾಂಕ್ ಅಕೌಂಟ್ ಮಾಡುವ ಪ್ರಶ್ನೆ.
ಹಾಗಿದ್ರೆ ಆ ಗುರುದಕ್ಷಿಣೆ ಅಂತ ಅದು ಶಾಖೆಯಲ್ಲಿ ಕಲೆಕ್ಟ್ ಆಗುವ ಹಣ. RSSನ ಸ್ವಯಂ ಸೇವಕರು ನಿರ್ದಿಷ್ಟವಾಗಿ ಶಾಖೆಯನ್ನು ಮಾಡಿ ಅಲ್ಲಿ ಹಣ ಸಂಗ್ರಹ ಮಾಡುವ ಹಣ, ಬೇರೆ ಯಾವುದಾದ್ರೂ ಬಿಟ್ಟುಬಿಡಿ, ನೇರವಾಗಿ ಆ ಹಣ ಅನ್ಅಕೌಂಟೆಡ್. ಅದು ಎಲ್ಲಿಗೆ ಹೋಯ್ತು? ಅದು ಎಲ್ಲಿಗೆ ಹೋಯ್ತು ಅಂದರೆ RSS ಸ್ಥಾಪಿಸಿದ ಕೆಲವು ಟ್ರಸ್ಟ್ಗಳಿಗೆ ಹೋಯ್ತು. ಆ ಟ್ರಸ್ಟ್ಗಳು ಯಾರದ್ದು? ಆ ಟ್ರಸ್ಟ್ಗಳು ಕೇವಲ RSSನ ಮೂರು ನಾಲ್ಕು ಐದು ಜನರಿರುವ ಬೇರೆ ಬೇರೆ ಹೆಸರಿನ ಟ್ರಸ್ಟ್ಗಳು. ನಾಲ್ಕೈದು ಜನ ವ್ಯಕ್ತಿಗಳ ಹೆಸರಲ್ಲಿ ಇರುವ ಟ್ರಸ್ಟು ಅದು RSSನ ಟ್ರಸ್ಟು. RSSನ ದುಡ್ಡನ್ನು ನಾಲ್ಕೈದು ಜನ ಇಟ್ಟುಕೊಳ್ಳುವುದು ಹೇಗೆ? ಈಗ ನಾಲ್ಕೈದು ಸರಿ ಕೆಲವರು ಮುಳುಗಿಸಿದ್ರಂತೆ ಒಂದೆರಡು ಟ್ರಸ್ಟನ್ನು, ದುಡ್ಡು ಹೋಯ್ತಲ್ಲ. ಹಾಗಿದ್ರೆ ಸ್ವಯಂ ಸೇವಕರಿಗೆ ಅದರ ಮಾಹಿತಿ ಯಾಕಿಲ್ಲ? ಅಥವಾ ಸಾರ್ವಜನಿಕರಿಗೆ ಯಾಕೆ ಅದರ ಮಾಹಿತಿ ಇಲ್ಲ? ದುಡ್ಡು ಕೊಡುವವರಿಗೆ ಮಾಹಿತಿ ಕೊಡಲಿ, ನಮಗೆ ಬೇಡ, ನಾವು ದುಡ್ಡು ಕೊಡೋದಿಲ್ಲ ಅಂತ ಇಟ್ಕೊಳ್ಳುವ. ದುಡ್ಡು ಕೊಡುವವರಿಗೆ ಮಾಹಿತಿ ಉಂಟಾ ಈ ದುಡ್ಡು ಎಲ್ಲಿ ಹೋಗ್ತದೆ ಅಂತ? ಈ ಈ ಈ ಟ್ರಸ್ಟ್ಗಳಲ್ಲಿ ಯಾರಿದ್ದಾರೆ? ಇವ್ರು ಮಾತಾಡ್ತಾರಲ್ಲ, ಭಾರಿ ಅಸ್ಪೃಶ್ಯತೆ, ಅಸಮಾನತೆ, ನಾವು ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಅಂತ. ಅಟ್ ನನಗೆ ಗೊತ್ತಿದ್ದ ಹಾಗೆ ಇವತ್ತು ರಾಷ್ಟ್ರೋತ್ಥಾನ ಪರಿಷತ್ತಿನ ಟ್ರಸ್ಟ್ ಉಂಟು, ನಾನು ಕೆಲವೆಲ್ಲ ನೋಡಿದ್ದೇನೆ. ಆ ಟ್ರಸ್ಟಲ್ಲಿ ಮಹಿಳೆಯರಿಲ್ಲ, ಆ ಟ್ರಸ್ಟಲ್ಲಿ ಎಸ್ ಸಿ ಎಸ್ ಟಿ ಅವರು ಇಲ್ಲ. ಹಾಗಿದ ಮೇಲೆ ಕೋಟ್ಯಾಂತರ ರೂಪಾಯಿ ಇವತ್ತು ಇಷ್ಟೆಲ್ಲ ಆಫೀಸುಗಳು ಇದೆಲ್ಲ ಮಾಡಿದ್ದಾರೆ. ಈ ಇದಕ್ಕೆ ಲೆಕ್ಕಾಚಾರ ನೂರನೇ ಶತಮಾನ ನೂರನೇ ವರ್ಷ ಆಚರಣೆ ಮಾಡುವ RSS ಪ್ರಾಮಾಣಿಕವಾಗಿದ್ದರೆ ತಾನು ಗುರುದಕ್ಷಿಣೆ ಹಣ ಇಷ್ಟು ಸಂಗ್ರಹ ಮಾಡಿದ್ದೇನೆ, ಇಂತಿಂತಲ್ಲಿ ಉಂಟು. ಮತ್ತು ಅದು ನಾಲ್ಕು ನಾಲ್ಕು ಜನ ಐದೈದು ಜನ ಖುಷಿ ಬಂದವರ ಹೆಸರಲ್ಲಿ, ಸಂಘದವರ ವೈಯಕ್ತಿಕ ಹೆಸರಲ್ಲಿ ಟ್ರಸ್ಟ್ ಮಾಡಿ ಇಡುವುದು ಹೇಗೆ ಅಂತ. ಎಲ್ಲ ಟ್ರಸ್ಟ್ಗಳು ಹಾಗೇ ಇದೆ. ನಾಳೆ ಆ ಟ್ರಸ್ಟಿನ ನಾಲ್ಕೈದು ಜನ ಉಲ್ಟಾ ಹೊಡೆದ್ರೆ RSS ಸ್ವಯಂ ಸೇವಕರು ಕಷ್ಟಪಟ್ಟು ಕೊಟ್ಟ ದುಡ್ಡು ಹೋಯ್ತು. ಇವರದ್ದು ಏನಂತಂದ್ರೆ RSS ಎಲ್ಲೂ ಸಿಕ್ಕಾಕೊಳ್ಬಾರ್ದು. ಯಾಕೆಂದ್ರೆ ನಾಲ್ಕು ಸಾರಿ ಬ್ಯಾನ್ ಆಯ್ತು, ಇನ್ನು ಮುಂದೆ ಆಗಬಾರ್ದು. ಅದಕ್ಕೆ RSSನ ಸ್ವಯಂ ಸೇವಕ ಯಾವುದೇ ಹಿಂಸಾತ್ಮಕ ಹೋರಾಟಕ್ಕೆ ಹೋಗ್ಲಿಕ್ಕಿಲ್ಲ, ಗಣವೇಶಧಾರಿ ಸ್ವಯಂ ಸೇವಕ ಹೋಗ್ಲಿಕ್ಕಿಲ್ಲ. ಹಾಗಿದ್ರೆ ಹೋಗುದು ಯಾರು? BJPಯವರು. BJPಯವರು ಹೋಗ್ಲಿಕ್ಕಿಲ್ಲ, ಯಾಕೆಂದ್ರೆ ಅದು ರಾಜಕೀಯ ಪಕ್ಷ. ಹಾಗಿದ್ರೆ ಹೋಗುದು ಯಾರು? ಬಜರಂಗದಳ ಮಾತ್ರ. ಹಿಂದೂ ರಾಷ್ಟ್ರ ಮತ್ತು ಅಖಂಡ ಭಾರತ ಹೇಳುವಂಥ ಗೊಂದಲದ ಎರಡು ಸ್ಟೇಟ್ಮೆಂಟ್ ಉಂಟು. ಹಿಂದೂ ರಾಷ್ಟ್ರ ಹೇಳಿದರೆ ಅಖಂಡ ಭಾರತ ಆಗುದಿಲ್ಲ, ಯಾಕೆಂದ್ರೆ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಅಖಂಡ ಅಖಂಡ ಭಾರತ ಸಂಕಲ್ಪವೂ ಮಾಡ್ತಾರೆ, ಈಚೆಯಿಂದ ಹಿಂದೂ ರಾಷ್ಟ್ರ ಮಾಡ್ತೇವೆ ಅಂತ ಹೇಳ್ತಾರೆ. ಅಂದರೆ ಜನರನ್ನ ಭಾವನಾತ್ಮಕವಾಗಿ ವಾಸ್ತವ ಅಲ್ಲದ ಅಂಶಗಳನ್ನು ಇಟ್ಟುಕೊಂಡು ಆಟ ಆಡಿಸುವುದು. ಈಗ ಬಜರಂಗ ದಳ ಮಾತ್ರ ಹಿಂದೂ ರಾಷ್ಟ್ರ ಅಖಂಡ ಭಾರತ ಹೋರಾಟಕ್ಕೆ, ಬೀದಿ ಬದಿಯ ಹೋರಾಟಕ್ಕೆ ಸಂಕಲ್ಪ RSS ಇದು, ಅವರು ಹೋರಾಟ ಮಾಡೋದಿಲ್ಲಂತೆ. ಅದನ್ನು ಜಾರಿಗೆ ತರಲಿಕ್ಕೆ ರಾಜಕೀಯ ಪಕ್ಷವಾಗಿರುವುದು BJP. ಅವರು ಹಿಂಸಾತ್ಮಕ ಹೋರಾಟ ದಾರಿಯಲ್ಲಿ ಬಂದು ಹೋರಾಟಕ್ಕಿಲ್ಲ. ಮತ್ತು ಹಾಗಿದ್ರೆ ಬಜರಂಗ ದಳದ ಹುಡುಗರು ಮಾತ್ರ ಯಾಕೆ ಆ ಹೋರಾಟ ಮಾಡಬೇಕು ಅಂದರೆ, ನಾಳೆ ಹೆಚ್ಚು ಕಮ್ಮಿ ಆದರೆ ಬಜರಂಗ ದಳ ನಿಷೇಧ ಮಾಡಿ ಮಾಡ್ತಾರೆ, ಮಾಡಲಿ ಹೋಯ್ತು. ಅದಕ್ಕೆ ಅದು RSSನ ಸಂಘಟನೆ ಅಲ್ಲ, ಅದು ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಮಾಡಿ ಇಟ್ಟಿದ್ದಾರೆ. ಹೋದರೆ ಮತ್ತೆ ತಪ್ಪಿ ಹೋದರೆ ವಿಶ್ವ ಹಿಂದೂ ಪರಿಷತ್ ವಿಸರ್ಜನೆ. ನನಗೆ ಅನ್ನಿಸುವುದು ನೂರು ವರ್ಷದ ನಂತರದ ದಿನಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತನ್ನು ಮತ್ತು ಬಜರಂಗ ದಳವನ್ನು RSS dissolve ಮಾಡ್ತದೆ ಅಂತ ನನ್ನ ಒಂದು ಊಹೆ. ಯಾಕೆ ಅಂತಂದರೆ ಅವರಿಗೆ ಅಧಿಕಾರಕ್ಕೆ ಬಂದಾಯಿತು ಮತ್ತು ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಒಂದು ರಾಜಕೀಯ ಪಕ್ಷವಾಗಿ ತನ್ನ ನೆಲೆಯನ್ನು ಗಟ್ಟಿ ಮಾಡಿಕೊಂಡಾಗಿದೆ. ಅದಕ್ಕೆ ಈ ಈ ರೀತಿಯ ಹೋರಾಟಗಳಿಂದ ಅಗತ್ಯವೇ ಇಲ್ಲ, ಈ ರೀತಿಯ ಹೋರಾಟಗಳ ಅಗತ್ಯವಿಲ್ಲ. ಸುಮ್ಮನೆ ಸ
ಅಲ್ಲ, ಮತ್ತೊಂದು ನೀವು ಹೇಳಿದಾಗೆ ಭ್ರಷ್ಟಾಚಾರಗಳು, ಭ್ರಷ್ಟಾಚಾರವೇ ಆಗಲಿ ಅಥವಾ ಸಮಸ್ಯೆಗಳನ್ನು ಹಿಡ್ಕೊಂಡು ಹೋರಾಟ ಮಾಡಿದ್ದು ಯಾವುದು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದರಲ್ಲಿ ಅವರು ಸಿಲುಕಿಕೊಂಡು ಬಿದ್ದಿದ್ದಾರೆ. ಈಗ ಅವರಿಗೆ ಹಿಂದೂ ಮುಸ್ಲಿಂ ಮಾತ್ರ ಬೇಕಾಗಿರೋದು.
ಅವರಿಗೆ ಹಿಂದೂ ಮುಸ್ಲಿಂ ಹೇಳುವಂಥದ್ದು ಗಂಭೀರವಾದ ಪ್ರಕರಣಗಳು, ಗಲಾಟೆಗಳು ಅವರಿಗೆ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಬೇಡ ಅಂತ. ಯಾಕೆ ಅಂತಂದರೆ ಆ ಹಿಂದುತ್ವದ ಅಮಲು, BJP ಅಂದರೆ ಹಿಂದುತ್ವದ ಪರವಾಗಿ ಹಿಂದೂಗಳ ರಕ್ಷಣೆಗಾಗಿ ಒಂದಿಷ್ಟು ಸುಳ್ಳು ಕಥಾನಕಗಳನ್ನು ನೆರೇಷನ್ ಸೃಷ್ಟಿ ಮಾಡಿ ಒಂದಿಷ್ಟು ಜನರ ಮೈಂಡ್ ಸೆಟ್ ಮಾಡಿ ಆಗಿದೆ ಅಲ್ಲ, ಅದು ಆ ಪರಂಪರೆ ತುಂಬ ವರ್ಷ ಉಳಿತದೆ. ಹಾಗಾಗಿ ಹಿಂದೂಗಳ ಪಕ್ಷ BJPಯೊಳೊಂದು ಕಣ್ಣು ಮುಚ್ಚಿ ಓಟ್ ಹಾಕುವ ಒಂದು ವರ್ಗ ಸೃಷ್ಟಿಯಾಗಿದೆ. ಈ ಕಾರಣಕ್ಕೆ ಅತಿಯಾದ ಕಮ್ಯುನಲ್ ಮಾಡಿದರೆ, ಗಲಾಟೆ ಮಾಡಿದರೆ ಜನರೇ ಉಲ್ಟಾ ಹೊಡಿಬೋದು ಹೇಳುವಂಥ ಸಣ್ಣ ಭಯ ಅವರಿಗುಂಟು. ಹಾಗಾಗಿ ನನ್ನ ಲೆಕ್ಕದಲ್ಲಿ ಅಂಥವ್ರನ್ನೆಲ್ಲ ಮೂಲೆಗೆ ತಳ್ತಾ ಇದ್ದಾರೆ. ಅದರ ಮೊದಲ ತೆಪ್ಪೆ ತೊಗಾಡಿಯ, ವಿನಯ್ ಕಟಿಯಾರ್, ಉಮಾಭಾರತಿ, karnataka ಕ್ಕೆ ಬಂದರೆ ಅನಂತ ಹೆಗಡೆಯವರು, ನಿಮ್ಮ ಸಿ ಟಿ ರವಿ, ಪ ಪ್ರತಾಪ್ ಸಿಂಹ, ಈ ರೀತಿಯ ಎಲ್ಲರನ್ನು ಕಾರಂತರು ಎಲ್ಲರನ್ನು ಮೂಲೆಗೆ ತಳ್ತಾರೆ, ತಳ್ಳಿದ್ದಾರೆ, ಇನ್ನೂ ತಳ್ತಾನೇ ಇದ್ದಾರೆ. ಅವ್ರು ಸುಮ್ಮನಿದ್ರೆ ಇಟ್ಕೊಳ್ತಾರೆ, ಇಲ್ಲದೆ ಆದರೂ ತಳ್ಳುತ್ತಾರೆ. ನೀವು ಹೌದು ಅಲ್ಲ ನೋಡಿ. ಆ ಕಾರಣಕ್ಕೆ ನನಗೆ ಅನ್ನಿಸೋದು, ಮುಂದೆ ಒಂದು ದಿವಸ ಹೇಳಿದ್ದಾರೆ, ಇನ್ಯಾಕೆ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಅನ್ನೋ ಪ್ರಶ್ನೆ ಅವರನ್ನು ಕಾಡಬಹುದು, ಅದನ್ನು ಡಿಸಾಲ್ವ್ ಮಾಡಬಹುದು. RSS ಅತ್ಯಂತ ಅದು ಅದರ ಒಟ್ಟು ಉದ್ದೇಶವೇ ಈ ದೇಶದ ರಾಜಕೀಯ ಚುಕ್ಕಾಣಿಯನ್ನು ಹಿಡಿಬೇಕು. ಅದು ಬೇರೆ ಯಾವುದೇ ಮಾರ್ಗದಲ್ಲಿ ಸಿಗದಿದ್ದಾಗ ಹಿಂದುತ್ವದ ಮಾರ್ಗವನ್ನು ಉಗ್ರವಾಗಿ ಹಿಡ್ಕೊಂಡು ಬಂದ್ರಲ್ಲ, ಇನ್ನು ಅದನ್ನು ಇಟ್ಕೊಳ್ತಾರೆ, ಸ್ವಲ್ಪ ಪ್ರಮಾಣದಲ್ಲಿ ಇಟ್ಕೊಳ್ಬೋದು. ಮತ್ತು ಅತಿರೇಕದ ಕ್ರಮಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಉಗ್ರವಾದ ಹೋರಾಟಗಳಿಂದ ಅಗತ್ಯ ಇಲ್ಲುವ ಸ್ಟೇಟ್ಮೆಂಟ್ಗಳು ಅವರಿಂದ ಬರ್ತಾ ಇದೆ
ಹಿಂದೂಗಳು, ಮುಸ್ಲಿಮರು ನಮ್ಮ ದೇಶದ ಅಸ್ಮಿತೆ, ಮುಸ್ಲಿಮರ ಜೊತೆಯಲ್ಲಿ ಹೋಗಬೇಕು. ನಿನ್ನೆ ಕೂಡ ಈ ವಿಷಯಕ್ಕೆ ಪೂರಕವಾಗಿ ಮಾತನಾಡಿದ್ದಾರೆ ಅವರು, ಮುಸ್ಲಿಮರ ಜೊತೆಯಲ್ಲಿ ಹೋಗಬೇಕು ಅಂತ.
ನೋಡಿ. ಅವರು ಈ ಪಿ RSS ಜನರನ್ನು ಮಂಗ ಮಾಡೋದೇ ಹೀಗೆ ಎರಡೆರಡು ಸ್ಟೇಟ್ಮೆಂಟ್ ಕೊಡ್ತಾರೆ ಏಕಕಾಲಕ್ಕೆ. ಮೋಹನ್ ಭಾಗವತರು modi ಗಾಂಧಿಯವ್ರನ್ನ ಹೊಗಳ್ತಾರೆ, ಅವರ ಆಶ್ರಮಕ್ಕೆ ಹೋಗ್ತಾರೆ, ಗಾಂಧಿ ಜಯಂತಿ ದಿವಸ ನಮಸ್ಕಾರ ಮಾಡಿ ಬರ್ತಾರೆ. ಈಚೆ ಇನ್ನೊಂದು ವಿಂಗು ಗಾಂಧಿಗೆ ಅತ್ಯಂತ ಕೆಟ್ಟದಾಗಿ ಟ್ರೋಲ್ ಮಾಡಿಕೊಂಡು ಅದರ ವಿರುದ್ಧ ಪ್ರಚಾರಕ್ಕೆ ತೊಡಗ್ತಾರೆ. ನಾವು ಮುಸ್ಲಿಮರು ಭಾಯಿ ಭಾಯಿ ಅಂತೇಳಿ modi, ಯೋಗಿ ದರ್ಗಾಕ್ಕೆ ಹೋಗಿ ಚಾದರ್ ಕೊಟ್ಟು ಬರ್ತಾರೆ. ಮೋಹನ್ ಭಾಗವತ್ರವರು ಈ ರೀತಿಯ ಸಹಬಾಳ್ವೆಯ ಹೇಳಿಕೆ ಕೊಡ್ತಾರೆ. ಇಲ್ಲಿ ಇನ್ನೊಂದು ಟೀಮು ಅದನ್ನು ಕೆಟ್ಟದಾಗಿ ಅವರನ್ನು ವಿರೋಧಿಸ್ತಾರೆ. ಈ ಎರಡೂ ಕೂಡ ಎರಡೂ ಕೂಡ ಗಾಂಧಿಯವರ ಬಗ್ಗೆ ಶಾಖೆಯಲ್ಲಿ ಒಳ್ಳೆಯ ಪ್ರಾರ್ಥನೆಯ ಒಂದು ಲೈನ್ ಹೇಳ್ತಾರೆ, ಹೊರಗಡೆ ಒಂದು ವಿಂಗು ಅದನ್ನೇ ವಿರುದ್ಧವಾಗಿ ಕೆಲಸ ಮಾಡ್ತಾರೆ. ಸಿ, ಈ ಡ್ಯೂಲ್ ಕ್ಯಾರೆಕ್ಟರ್ ಇದೆ ಇದಕ್ಕೆ, ಗೊತ್ತಾಯ್ತಾ? ದ್ವಿಪಾತ್ರ ಅಭಿನಯವನ್ನು RSS ತುಂಬ ಯಶಸ್ವಿಯಾಗಿ ಮಾಡಿಕೊಂಡು ಬಂದಿದೆ. ಜನರಿಗೆ ಯಾವುದು ಏನು ಹೇಳಿದೆ ಕನ್ಫ್ಯೂಸ್ ಆಗಿ ಹೋಗ್ಬೇಕು. ಮತ್ತೆ ಮತ್ತೆ ಹೆಡ್ಗೆವಾರದೊಂದು ಸಂಕಲ್ಪ ಇತ್ತು, ನೂರು ವರ್ಷಕ್ಕೆ RSS dissolve ಆಗಬೇಕಂತ, ವಿಸರ್ಜನೆ ಆಗಬೇಕು ಅಂತ. ಆಗ ಅವ್ರು ಹೇಳ್ತಾರೆ congress ಇಗೂ ಗಾಂಧಿ ವಿಸರ್ಜನೆ ಮಾಡಲಿಕ್ಕೆ ಹೇಳಿದ್ರು ಅಂತ. congress ಅದು ರಾಜಕೀಯ, ಇದು ನೀವು ಸಂಘಟನೆ, ಅದು ಒಂದು ಚಳುವಳಿ ಮಾತ್ರ. ಹೆಡ್ಗೆವಾರ ಸ್ಥಾಪಕರು ಹೇಳಿದರು ಸಂಪತ್ತು ಮಾಡಬಾರ್ದು ಅಂತ ಹೇಳಿದರು. ಅದಕ್ಕೆ ಅವರು ಆಗಿಂದ ಅವರು ರಿಜಿಸ್ಟರ್ ಮಾಡಿರಲಿಲ್ಲ. ಅವರ ಉದ್ದೇಶ ಏನು ಅಂತ ನಂಗೆ ಗೊತ್ತಿಲ್ಲ, ಮಾಡಿರಲಿಲ್ಲ. ಈಗ ಸಂಪತ್ತು ಹೇಗೆ ಹೆಸರು ಬೇರೆ ಬೇರೆ ಹೆಸರಲ್ಲಿ ಮಾಡಿಕೊಂಡಾಯಿತು. ನೀವು ನೂರು ವರ್ಷಕ್ಕೆ ವಿಸರ್ಜನೆ ಮಾಡ್ತೀರಾ? ಮಾಡೋದಿಲ್ಲ. ನೀವು ಸಂಪತ್ತನ್ನು ಹಿಂದೆ ಹೋದ ಮೇಲೆ ಅತಿಯಾದ ಸಂಪತ್ತು ಅಲ್ಲಿ ಇದೆ ಅಂತ ಆದರೆ ಅಲ್ಲಿ ಭ್ರಷ್ಟಾಚಾರದ ಪ್ರಶ್ನೆಗಳು ಬೇಕಾದಷ್ಟು ಇರ್ತದೆ. ಇಲ್ಲ ಅಂತ ಹೇಳೋದಾದರೆ ನೀವು ಪ್ರತಿ ವರ್ಷವೂ ಎಷ್ಟೆಷ್ಟು ಹಣವನ್ನು ಸಂಘಟನೆ RSS ಗುರು ಕಾಣಿಕೆ ಸ್ವೀಕಾರ ಮಾಡ್ತದೆ, ಬೇರೆ ಬೇರೆ ಮಾರ್ಗಗಳಲ್ಲಿ ಬರ್ತದೆ, ಪಬ್ಲಿಕ್ ಮಾಡಿ.
ಓಕೆ, RSS ಶತಮಾನೋತ್ಸವ ಸಂದರ್ಭದಲ್ಲಿ ಒಬ್ಬ ಮಾಜಿ ಆರ್ ಎಸ್ ಎಸ್ಸಿಗರಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳಿದ್ರಿ. ಅದು ಹೇಗಿತ್ತು, ಹೇಗಾಗಿ ಆಗಿದೆ ಮತ್ತು ಏನು ಆಗ್ಬೋದು ಎಂಬ ಭವಿಷ್ಯವನ್ನು ಕೂಡ ಹೇಳಿದಿರಿ. ಸೊ ನಿಮಗೆ ಕಾರ್ಯಕ್ರಮದ ಭಾಗವಹಿಸಲಿಕ್ಕೆ ಧನ್ಯವಾದಗಳು. ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನಿರಂತರ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.